ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತಿನ ಈ ಲಾಗ್ನ ಈವ್ನಿಂಗ್ದಿಂದ ಸ್ಟಾರ್ಟ್ ಮಾಡತ್ತೀನಿ. ಈವ್ನಿಂಗ ನಮ್ಮ ಹತ್ತಿರ ಜೋಳದ ಎಲ್ಲ ಹಸ್ಮಾನ್ ಮಾಡಿ ಬೀಸಾಕ್ ಕೊಡಾತಿರು. ಸೊ ಈಗ ಅವರ ಬೀಸಾನೆಲ್ಲ ರೆಡಿ ಮಾಡಿದಾರು. ಜೋಳ ಮತ್ತು ಅಕ್ಕಿ ಎಲ್ಲ ಹಾಕಿ ಒಂದು ಚೀಲದಾಗ ಹಾಕಿ ಕೊಡಾತಿರು. ಈ ಕಡೆ ನಮ್ಮ ಸಾನು ಏನು ಮಾಡತ್ತಾಳ ನೋಡಿ ಬರ್ರಿ. ನಾವು ಈ ಕಡೆ ಜೋಳ ಹಸ್ಮಾನ್ ಮಾಡ್ರೆ ಈಕಿ ಬರ್ಡೇ ಪಾರ್ಟಿಗೆ ಹೊಂಟಿದ್ಲು. ಎಲ್ಲುಂಟೀಗ?
ಬರ್ಡೇ.
ಯಾರ್ದೈತಿ?
ಅದ್ಯಾಂದು.
ಯಾರ್ಯಾರು ಹೊಂಟೀರಿ?
ನಾನು, ನನ್ನ ಫ್ರೆಂಡ ಮತ್ತು ರಿಷಿ.
ಹತ್ತಿರ ಜೋಳದ ಎಲ್ಲ ಹಸ್ಮಾನ್ ಮಾಡತ್ತಿರು. ಅಷ್ಟೊತ್ತನ ನಾನು ಪಲ್ಯ, ಕೆಂಪು ಪಲ್ಯ ತೊಗೊಂಬಂದಿರಿ ಇವತ್ತು ಪೇಟೆಗಿಂದ. ಹಾಗಾಗಿ ಕೆಂಪು ಪಲ್ಯ ಸೋಸಾತೀನಿ. ಇವತ್ತು ರಾತ್ರಿ ಊಟಕ್ಕೆ ಕೆಂಪು ಪಲ್ಯ ಮಾಡೋನು ಅಂತಂದ. ಭಾಳ ದಿವಸ ಆಗಿತ್ತು ಕೆಂಪು ಪಲ್ಯ ತಿಂದನು, ಹಾಗಾಗಿ ಕೆಂಪು ಪಲ್ಯ ಮಾಡತ್ತೀನಿ. ಸಾನ್ವಿನ ಬರ್ತಡೇಗೆ ಹೊಂಟೇಳು. ಆಕೆ ಫ್ರೆಂಡಿಗೆ ಆಕೆ ಕೈಲೇ ಮಾಡಿರೋ ಈ ಬರ್ತಡೇದ ಡಿಸೈನ್ ಕಾರ್ಡನ್ನು ಆಕಿನ ಡ್ರಾಯಿಂಗ್ ಮಾಡಿದಳು. ಭಾಳ ಚಲೋ ತಂಗೆ ಮತ್ತು ಕ್ಯೂಟಾಗಿತ್ತು, ಇಷ್ಟ ಆಯಿತು, ಚಲೋ ತಂಗೆ ಮಾಡಿದಿ ಅಂತ ಹೇಳಿನಿ. ಈಗ ಇಲ್ಲಿ ರಿಷಿ ರೆಡಿಯಾಗಿ ಬಂದ ಸಾನುನ ಕರ್ಯಾಕೆ ಬಂದಿದ್ದಾನು, ಅಕ್ಕ ಹೋಗೋನು ಬಾ ಅಂತಂದ. ಅದು ಒಂದು ಡ್ರಾಯಿಂಗ್ ಕಾರ್ಡ ಮತ್ತು ಸ್ವಲ್ಪ ರೊಕ್ಕ ಕ್ಯಾಶ್ ಕೊಟ್ಟು ಕಳ್ಸಿದ್ನಿ, ಆ ಹುಡುಗಿ ಕೈಯಾಗ ಕೊಡು ಅಂತಂದ. ರಿಷಿನ ಬಿಸ್ಕಿಟ್ ಅದ ಏನಾರೇ ತೊಗೊಂಡು ಹೊಂಟಿದ್ದ. ನಮ್ಮ ರಿಷಿ ಮತ್ತು ಸಾನು ರಿಯಾನ್ ಬಿಟ್ಟು ಹೋಗೋರಿದ್ರು, ಬಟ್ ಆಕಿನೂ ರೆಡಿಯಾಗಿ ಬಂದು ಬಿಟ್ಟಿದ್ದಾಳು. ಇಲ್ಲಿ ರಿಷಿ ಸಾನ್ವಿನ ಕರೆಯತಾನು, ಸಾನು ರೆಡಿಯಾಗಿ ಈಗ ಬಂದಳು. ಅದನ್ನು ಗಿಫ್ಟ್ ಇದೇ ರೀತಿ ಡ್ರಾಯಿಂಗ್ನ ಕೈಯಾಗ ಹಿಂಗೆ ಹಿಡ್ಕೊಂಡು ಹೊಂಟಳು. ಈಗ ಜಸ್ಟ್ ರೆಡಿ ಮಾಡಿಳು, ಅದಕ್ಕೆ ಅಂಟಾದ ಹಚ್ಚಿ ಅದು ಆರ್ಲಿ ಮಮ್ಮಿ ಅನ್ನತ್ತಿಳು. ಏನಾಗಂಗಿಲ್ಲ, ಆರ್ತೈತಿ, ನೀವು ಫೋಲ್ಡ್ ಮಾಡ್ಕೊಂಡು ತೊಗೊಂಡು ಹೋಗು ಅಂತ ಹೇಳಿ ಹ್ಞೂ ಅಂತ ಅಂದಳು. ಈಗ ಸಾನು ಮತ್ತು ರಿಷಿ ಇಬ್ಬರು ಹೊಂಟಿರು. ರಿಷಿ ಇದ್ದವ ಅಂಗಡ್ಯಾಗ ಏನಾರೇ ಹುಡುಗಿ ಗಿಫ್ಟ್ ತೊಗೋತೇನೆ, ತಿನ್ನಾಕ ಏನಾರ ತೊಗೋತೇನೆ ಅಂತಂದು ತಿನ್ನಾಕ ತೊಗೊಳತ್ತಿದ್ದ, ಚಾಕ್ಲೇಟ ಅದ ಎಲ್ಲನೂ. ಮತ್ತು ಈಕಿ ಒಮ್ಮೆ ರಿಷಿನ ರಿಯಾನ್ ಕಣ್ ತಪ್ಪಿಸಿ ಹೋಗ್ತೇವೆ ನಾವಿಬ್ಬರು ಅಂತ ಅನ್ನೋ ಅಷ್ಟೊತ್ತಿಗೆ ಅಂದ್ರೆ ರಿಯಾ ರೆಡಿಯಾಗಿ ಇವರಿಬ್ಬರು ಕಣ್ಣು ಮುಂದೆ ಹಾಜರಿದ್ದಳು. ಸಾನು ಅಂದಳು, ಈಕಿನ ಕರ್ಕೊಂಡು ಹೋದ್ರೆ ಮಮ್ಮಿ ನಮ್ಮಿಬ್ರಿಗೂ ಎಲ್ಲಿ ಕುಂಡಾಕ್ ಮಾಡಂಗಿಲ್ಲ, ಇದನ್ನು ಮಾಡಂಗಿಲ್ಲ, ಕಿರಿಕಿರಿ ಮಾಡ್ತಾಳೆ, ಹೋಗೋನು ಹೋಗೋನು ಅಂತಾಳೆ, ಬರೋತನ ಅಷ್ಟು ಹುರುಪಿರ್ತೈತಿ ಈಕಿದ ಅಂತ ಅನ್ನಕ್ಕೆ. ಈಗ ಬಂದಾಳು, ಏನು ಮಾಡೋಕ್ಕಾಗಂಗಿಲ್ಲ, ಕರ್ಕೊಂಡು ಹೋಗ್ರಿ, ಹಂಗೇನಾದರೂ ಟಾರ್ಚರ್ ಮಾಡಿಳಂದ್ರೆ ನಂಗೆ ಕಾಲ್ ಮಾಡಿ, ನಾ ಬಂದು ಆಕಿನ ಕರ್ಕೊಂಡು ಹೋಗ್ತೇನು ಅಂತ ಅನ್ನಿ. ಸೊ ಈಗ ಮೂರು ಜನ ಹೊಂಟಿರು ಆಕೆ ಬರ್ತಡೇ ಮನೆಗೆ. ದೂರ ಎಲ್ಲರೇ ಮನೆಗಳಿದ್ದು ಅಂದ್ರೆ ನಾವಾಗೆ ಹೋಗಿ ಅವ್ರನ್ನ ಬಿಟ್ಟು ಬಂದಿರ್ತೀವಿ. ಇಲ್ಲೇ ಸಮೀಪ ಈಗ ಇಲ್ಲಿನ ವಿಡಿಯೋದಾಗ ಒಂದು ಎರಡು ಮನೆ ಕಾಣತ್ತವು, ಎರಡು ಲೈಟ್ ಹಚ್ಚಿದ್ದು. ಸೊ ಆ ಎರಡು ಮನೆ ಒಳಗೆ ಒಂದು ಮನೆಗೆ ಇವರಿಬ್ಬರು ಹೊಂಟಿದಾರು. ಇವರು ಆ ಮನೆಗೆ ಹೋಗೋ ಒಳಗೂ ಮನೆ ಒಳಗೆ ಹೋಗೋ ತನಕನೂ ನಾ ಹೊರಗಡೆ ನಿಂತು ನೋಡಾತಿದ್ನಿ, ಅವ್ರ ಮನ್ಯಾಗ ಹೋಗ್ತಾರೋ ಇಲ್ಲೋ ಅಂತಂದು. ಬೇರೆ ಕಡೆ ದೂರ ಆಗಿತ್ತಂದ್ರೆ ಮನ್ಯಾಗಿನವ್ರು ಯಾರಾರು ಹೋಗಿ ಅವ್ರ ಮನೆ ತನಕ ಬಿಟ್ಟು ಕಳಿಸಿನೇ ಬರ್ತೀವಿ. ಸೊ ಇಲ್ಲಿ ಇವ್ರು ಮೂರು ಜನ ಒಳಗೆ ಹೋಗೋ ತನಕ ನಿಂತು ನೋಡಾತಿದ್ನಿ. ಈಗ ಮೂರು ಮಂದಿ ಅವ್ರ ಮನೆಗೆ ಹೋದರು. ಸೊ ಇನ್ನು ಇವರ ಬರ್ತಡೇ ಪಾರ್ಟಿ ಎಲ್ಲ ಮುಗಿಸ್ಕೊಂಬರ್ತಾರೋ ಅಷ್ಟೊತ್ತನ ನಾ ಅಡ್ಗೆ ಮಾಡಬೇಕು ಅಂತನ್ನಿ. ಸೊ ಈಗ ಒಳಗೆ ಬಂದ ಅಡ್ಗೆ ಕೆಲಸ ಚಾಲು ಮಾಡೀನಿ. ಆಗ ಹೇಳ್ದಂಗೆ ಕೆಂಪಲ್ಲೆ ಮಾಡತ್ತೀನಿ. ಕೆಂಪಲ್ಲೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇವನ್ನೆಲ್ಲನೂ ಹೆರ್ಚಿಟ್ಕೊಂಡಿದ್ನಿ. ಈಗ ಒಗ್ಗರಣೆ ಕೊಡಾತಿದ್ನಿ. ರೊಟ್ಟಿ ಮುಂಜಾನೆನೂ ಇದ್ದು, ಸೊ ರೊಟ್ಟಿ ಮಾಡೋದು ಟೆನ್ಷನ್ ಇರಲಿಲ್ಲ. ಈಗ ನುಸ್ತಾ ಅನ್ನ ಸಾರು ಮತ್ತು ಪಲ್ಯ ಅಷ್ಟು ಮಾಡ್ರೆ ಆಯಿತು. ಕುಕ್ಕರಂತೂ ಆಲ್ರೆಡಿ ಹಚ್ಚಿಟ್ಟಿದ್ನಿ. ಈಗ ಫಸ್ಟ್ ಪಲ್ಯ ಮಾಡ್ಕೊಂಡು ಕಡೆಗಾಗೋಣ ಅಂತಂದು ಫಸ್ಟ್ ಪಲ್ಯ ಮಾಡತ್ತಿದ್ನಿ. ಮಾವಿನಕಾಯಿ ಸೀಸನ್ ಹೆಂಗೆ ಸ್ಟಾರ್ಟ್ ಐತ್ಲೆ ಹಂಗೆ ನಮ್ಮ ಮನ್ಯಾಗಂತೂ ಮಾವಿನಕಾಯಿ ದಿನ ಇರ್ತಾವೆ. Because ನಮಗೆಲ್ಲರಿಗೂ ಮಾವಿನಕಾಯಿ favourite. We are all love with mangoes. ದಿನಕ್ಕೆ ಒಂದರೆ ಮಾವಿನ ಹಣ್ಣು ತಿಂತೀವಿ, ಇಲ್ಲ ಆಯ್ತಂದ್ರೆ ಸಿಕರ್ಣಿ ಮಾಡ್ತೀವಿ. ಸೊ ನಮಗೆ ಮಾವಿನ ಹಣ್ಣು ಭಾಳ ಇಷ್ಟ. ಸೊ ಈಗ ಹತ್ತಿರ ಇವತ್ತು ಮಾವಿನಕಾಯ್ದು ಹೊಸ ಬಾಕ್ಸ್ ತಂದಿರು, ಅದನ್ನ ನೋಡಾತಿದ್ನಿ ಯಾವ ಥರ ಇದಾವು ಎಲ್ಲ. ಕೆಲವೊಂದು ಹಣ್ಣಾಗಿದ್ದು, ಇನ್ನೊಂದು ಕೆಲವೊಂದು ಸ್ವಲ್ಪ ಇನ್ನೂ ಹಸಿ ಇದ್ದು ಹಣ್ಣಾಗಬೇಕು, ಅರ್ಧಂಬರ್ಧ ಹಣ್ಣಾಗಿದ್ದು ಇದ್ದು ಅದನ್ನ ನೋಡಾತಿದ್ನಿ. ಜಾಸ್ತಿ ಹಣ್ಣಾಗಿದ್ದಾವೆ, ಸ್ವಲ್ಪ ಗಟ್ಟಿ ತಂದಾರು ಅಂತಂದು. ಶಿಕರ್ಣಿ ಮಾಡೋದಿತ್ತಂದ್ರೆ ಫುಲ್ ಹಣ್ಣು ತಂದ್ರೆ ನಡಿತೈತಿ. ಹಿಂಗೆ ದಿನ ತಿನ್ನೋದಿತ್ತಂದ್ರೆ ಒಂದು ಸ್ವಲ್ಪ ಗಟ್ಟಿ ತರಬೇಕು. Because ಒಂದು ಸ್ವಲ್ಪ ಡೇ ಬೈ ಡೇ ತಿನ್ನಕ್ಕೆ ಹಿಡ್ದಿದ್ದು ಅಂದ್ರೆ ಅವ ನಾವು ದಿನ ತಿನ್ನೋತನ ಅಂದ್ರೆ ಅವು ಹಣ್ಣು ಆಗಿರ್ತಾವೆ ಕರೆಕ್ಟಾಗಿ. ಹಾಗಾಗಿ ಮಾವಿನ ಹಣ್ಣು ನೋಡತ್ತಿದ್ನಿ. ನಮ್ಮ ಸಾನು ಅದ ಈಗ ಬರ್ತಡೇ ಪಾರ್ಟಿ ಮುಗಿಸ್ಕೊಂಡು ಮೂರು ಜನ ಮನೆಗೆ ಬಂದರು. ಸಾನು, ರಿಯಾ, ರಿಷಿ. ರಿಯಾ ರಿಷಿನ ಅವ್ರ ಮಮ್ಮಿ ಆ ಕಡೆ ಕರೆದ್ರು, ಊಟಕ್ಕೆ ಬರ್ರಿ, ಟೈಮ್ ಆಗೈತಿ ಅಂತಂದು. ಸೊ ಅವರಿಬ್ಬರು ಆ ಕಡೆ ಹೋದರು, ನಮ್ಮ ಸಾನು ಈ ಕಡೆ ಬಂದಳು. ಬರ್ತಡೇ ಮುಗಿಸ್ಕೊಂಡು ಅಲ್ಲಿ ಏನೇನು ಆಯಿತು ಅಂತ ಇನ್ನು ನಾನು ಕೇಳಬೇಕು, ಎಲ್ಲನೂ ಹೇಳ್ತಾಳು. ಸೊ ಇಲ್ಲಿ ಕುಂತು ಈಗ ಸ್ಟಾರ್ಟ್ ಮಾಡಿದ್ಲು, ಅವ್ರ ಮನ್ಯಾಗ ಏನೇನು ಮಾಡಿರು, ಏನೇನು ತಿನ್ನಕ್ಕೆ ಕೊಟ್ಟರು ಅಂತಂದು ಎಲ್ಲನೂ. ಭಾಳ ಆಕಿ ಗಿಫ್ಟ ಆಕಿ ಕೈಲೇ ಡ್ರಾಯಿಂಗ್ ಮಾಡಿದ್ದು ಎಲ್ಲರಿಗೂ ಇಷ್ಟ ಆಯಿತು ಅಂತಂದು ಖುಷಿಲೇ ಹೇಳತ್ತಿಳು. ಮಮ್ಮಿಯವ್ರ ಮನೆ ಮಂದಿಗೆ ಎಲ್ಲರಿಗೂ ನಾನು ಕೊಟ್ಟಿರೋ ಡ್ರಾಯಿಂಗನ ಇಷ್ಟ ಆಯಿತು, ಎಲ್ಲರೂ ಚಂದ ತೆಗದ್ದಿ ಅಂತ ಹೇಳತ್ತಿರು, ಮತ್ತು ಚಂದ ಮಾಡಿದಿ ಅಂತ ಹೇಳತ್ತಿರು. ಹಾಗಾಗಿ ನಂಗೆ ಖುಷಿ ಆಯಿತು ಅಂದರು. ಹ್ಞೂ ಆಯಿತು, ಚಲೋ ತೆಗ್ದಿತ್ತು ತಗೋ ಅಂತ ಹೇಳಿದ್ನಿ ನಾನು. ಇದೆಲ್ಲ ಆಯಿತು. ರಾತ್ರಿಗೆ ಹಾಲನ್ನು ಕಾಸಿ ಸ್ವಲ್ಪ ಕೆನೆ ತೆಗೆದಿಡ್ತೀನಿ. ದಿನಾಲೂ ನಾವು ಹಾಲದ್ದು ಕೆನೆ ತೆಗೆದಿಟ್ಟು ಬೆಣ್ಣೆ ಮಾಡೋಕೆ ಇದನ್ನು ಮಾಡ್ತೀವಿ. ಸೊ ಇವತ್ತು ನಾವು ಸ್ಟೋರ್ ಮಾಡಿದ್ದು ಒಂದು 15-20 ಡೇಸ್ದು ಕೆನೆ ತೆಗೆದಿಟ್ಟಿದ್ದು ಎಷ್ಟಾಗೈತಿ ಅನ್ನೋದನ್ನ ತೋರಿಸ್ತೀನಿ. ಸೊ ಸ್ವಲ್ಪ ಜಾಸ್ತಿ ಆದ ನಂತರನ ಒಮ್ಮಿಗೆಲೆನ ಬೆಣ್ಣೆ ಕಡ್ಯಾಕೆ ಬರ್ತೈತಿ ಅಂತಂದು ಈಗ ಸ್ವಲ್ಪ ಅರ್ಧ ಆಗಿತ್ತು, ಹಾಗಾಗಿ ಅದನ್ನು ತೊಗೊಂಬಂದಿನಿ. ಈಗ ಇಷ್ಟ ಆಗೈತಿ. ಇದಕ್ಕೆ ಇನ್ನೊಂದು ಈಗ ಮತ್ತು ಹಾಲು ಕಾಸಿದ್ನಿ, ಅದನ್ನ ಕೆನೆ ಹಾಕಬೇಕು ಅಂತಂದು. ಇಷ್ಟು ಚಂದ ಗಟ್ಟಿಯಾಗೈತಿ ಅಂದ್ರೆ ಮಯೋನೀಸ್ ಕ್ರೀಮ್ ಆಗೈತಿ ಇರ್ತೈತಿ, ಆ ಥರ ಕಾಣತಿತ್ತು. ಇವತ್ತು ಸಂಜೆಗೆ ರಾತ್ರಿದ ಹಾಲು. ಸೊ ಈಗ ಆಲ್ರೆಡಿ ಬೆಳಿಗ್ಗೆ ಈ ಹಾಲದು ಒಂದು ಸಲ ಕೆನೆ ತೆಗೆದಿದ್ದೀನಿ, ಹಾಗಾಗಿ ಈಗ ಅಷ್ಟೊಂದು ಕೆನೆ ಬರಂಗಿಲ್ಲ, ಸ್ವಲ್ಪ ಬರ್ತೈತಿ. ಬೆಳಿಗ್ಗೆ ಫ್ರೆಶ್ ಹಾಲದ್ದು ಇರ್ತೈತಿ, ಅವಾಗ ಸ್ವಲ್ಪ ತಿಕ್ಕಾಗಿ ಚಲೋ ತಂಗೆ ಗಟ್ಟಿ ಕೆನೆ ಬಂದಿರ್ತೈತಿ. ಇದು ಸೆಕೆಂಡ್ ಟೈಮ್ ಕಾಸೋದು, ಸೊ ಸ್ವಲ್ಪ ಕಡಿಮೆ ಬರ್ತೈತಿ ಕೆನೆ. ಈಗ ಇದನ್ನು ಸ್ಟೋರ್ ಮಾಡಿ ಇನ್ನು ಯಾವಾಗ ನಾನು ಬೆಣ್ಣೆ ಕಡಿತಿರ್ತೀನಲ್ಲ ಅವತ್ತು ತೋರಿಸ್ತೀನಿ ಯಾವ ರೀತಿ ಬೆಣ್ಣೆ ಕಡಿದು ಆನಂತರ ತುಪ್ಪ ಕಾಸ್ತೀವಿ ಅಂತಂದು. ನಂಗೆ ಅಂಗಡಿಯಾಗಿನ ತುಪ್ಪಕ್ಕಿಂತ ಮನ್ಯಾಗ ಮಾಡಿರೋ ತುಪ್ಪ ಭಾಳ ಇಷ್ಟ, ಹಾಗಾಗಿ ಮನ್ಯಾಗನ ಮಾಡ್ಕೋಬೇಕಂತಂದು ಇಲ್ಲಿ ಕೆನೆ ಎಲ್ಲನೂ ತೆಗೆದು ಸ್ಟೋರ್ ಮಾಡಿ ಇಡಾತಿದ್ದು.
ಇಷ್ಟು ಚಂದ ಗಟ್ಟಿ ಆಗೈತಲ್ಲ, ಇದನ್ನು ನಾವು ಕ್ರೀಮ್ ಥರ ಬ್ರೆಡ್ಡಿಗೆ ಹಚ್ಕೊಂಡು ಸ್ಯಾಂಡ್ವಿಚ್ ಅದ ಮಾಡೋಕ್ಕೂ ಯೂಸ್ ಮಾಡಿದ್ರೆ ನಡಿತೈತಿ. ಮಯೋನೀಸ್ ಕ್ರೀಮ್ ಥರ ಆಗೈತಿ. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆಗೈತಿ ಅಂತ ಅಂದ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.